ಕನ್ನಡದಲ್ಲಿ ಒಂದು ಒಳ್ಳೆಯ ಮಾತಿದೆ, ಸಿಕ್ಕ ಸಿಕ್ಕಲ್ಲಿ ಉಗುಳಬಾರದು, ಸಿಕ್ಕ ಸಿಕ್ಕವರಿಂದ ಉಗಿಸಿಕೊಳ್ಬಾರದು. ಕೆಲವರಿಗೆ ಯಾರಾದ್ರೂ ಕಂಡ ಕೂಡಲೇ ಏನಾದರೂ ಒಂದು ಕಮೆಂಟ್ ಮಾಡುವ ಅಭ್ಯಾಸ. ಇದು ಒಂದು ಅಸಹಾಯಕ ಪರಿಸ್ಥಿತಿ. ಯಾರಾದರೂ ಹೊಗಳಿದರೆ ನಾವು ಆ ಹೊಗಳಿಕೆಯ ಹಿಂದೆ ಇರತಕ್ಕಂತಹ ಒಂದು ಸುಳ್ಳನ್ನು ಕೂಡ ನಾವು ತಿಳಿದುಕೊಂಡಿರ್ತೀವಿ. ಅಂತೆಯೇ ಒಂದು ಮರ ಎಷ್ಟೇ ರುಚಿಕರವಾದ ಹಣ್ಣುಗಳನ್ನು ಕೊಟ್ಟರೂ ಆ ಮರಕ್ಕೆ ಕಲ್ಲಿನ ಏಟು ತಪ್ಪಿದ್ದಲ್ಲ. ನೀವು ಎಷ್ಟೇ ಒಳ್ಳೆಯ ಕೆಲಸಗಳನ್ನು ಮಾಡಿದರೂ, ನೀವು ಎಷ್ಟೇ ಒಳ್ಳೆಯ ವ್ಯಕ್ತಿಯಾಗಿದ್ದರೂ ಕೂಡ ಜನರ ನಿಂದನೆ, ಟೀಕೆಗಳು ತಪ್ಪಿದ್ದಲ್ಲ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಕನ್ನಡದಲ್ಲಿ ಒಂದು ಒಳ್ಳೆಯ ಮಾತಿದೆ. ಯಾಕೆಂದರೆ ಕನ್ನಡದ ನುಡಿ ಅದು ಬರೀ ನುಡಿಯಲ್ಲ, ಏಳು ಕೋಟಿ ಕನ್ನಡಿಗರ ದನಿ ಅದು ನಮ್ಮ ಕನ್ನಡ. ಕನ್ನಡದ ಭಾಷೆ ಅರ್ಥವಾಗದವರಿಗೆ ಕಲ್ಲು, ಅರ್ಥವಾದವರಿಗೆ ಅದು ಕಲ್ಲು ಸಕ್ಕರೆ, ಬಲ್ಲವನೇ ಬಲ್ಲ ಕಲ್ಲು ಸಕ್ಕರೆಯ ರುಚಿ. ಕನ್ನಡದ ಲಿಪಿ ಓದಲು ಬಾರದವರಿಗೆ ಕೊಕ್ಕರೆಯ ಕಾಲು, ಓದಲು ಬಂದವರಿಗೆ ಅದು ಅಕ್ಕರೆಯ ಸಾಲು. ಅದು ನಮ್ಮ ಕನ್ನಡ. ಅದರೊಂದು ತುಂಬ ಒಳ್ಳೆಯ ಮಾತಿದೆ, ಸಿಕ್ಕ ಸಿಕ್ಕಲ್ಲಿ ಉಗುಳಬಾರದು, ಸಿಕ್ಕ ಸಿಕ್ಕವರಿಂದ ಉಗಿಸಿಕೊಳ್ಬಾರದು. ಅಂತೆ ಇನ್ನೊಂದು ಮಾತಿದೆ, ಕುದುರೆ ಗಾಡಿಯನ್ನು ಎಷ್ಟೇ ವೇಗವಾಗಿ ಚೆನ್ನಾಗಿ ಓಡಿಸಿದರೂ ಆ ಕುದುರೆಯ ಬೆನ್ನಿನ ಮೇಲೆ ಚಾಟಿ ಏಟು ತಪ್ಪಿದ್ದಲ್ಲ. ಅಂತೆಯೇ ಒಂದು ಮರ ಎಷ್ಟೇ ರುಚಿಕರವಾದ ಹಣ್ಣುಗಳನ್ನು ಕೊಟ್ಟರೂ ಆ ಮರಕ್ಕೆ ಕಲ್ಲಿನ ಏಟು ತಪ್ಪಿದ್ದಲ್ಲ. ಇದೇ ರೀತಿಯಲ್ಲಿ ನೀವು ಎಷ್ಟೇ ಒಳ್ಳೆಯ ಕೆಲಸಗಳನ್ನು ಮಾಡಿದರೂ ಜನರ ನಿಂದನೆ, ಟೀಕೆಗಳು ತಪ್ಪಿದ್ದಲ್ಲ. ಇದು ಲೋಕರೂಢಿ. ಕೆಲವರಿಗಂತೂ ಏನನ್ನಾದರೂ ಯಾರನ್ನಾದರೂ ನೋಡಿದರೆ ಏನಾದರೂ ಒಂದು ಕಮೆಂಟ್ ಮಾಡುವ ಅಭ್ಯಾಸ. ಒಂದು ಸಣ್ಣ ಕಥೆ ಇದೆ. ಒಮ್ಮೆ ಗಂಡ ಹೆಂಡತಿ ಕುದುರೆ ಸವಾರಿಗೆಂದು ಹೊರಟರು. ಸಹಜವಾಗಿಯೇ ಗಂಡ ಕುದುರೆ ಮೇಲೆ ಕೂತ್ಕೊಂಡ, ಹೆಂಡತಿ ಕುದುರೆಯ ಜೊತೆ ನಡ್ಕೊಂಡು ಬಂದ್ಲು. ಇದನ್ನು ನೋಡಿದ ಜನ, ದಾರಿಯಲ್ಲಿ ಉದ್ದರಿಂತ ಜನ ಕಮೆಂಟ್ ಮಾಡಲಿಕ್ಕೆ ಶುರು ಮಾಡಿದರು. ಅಲ್ಲರಿ, ಇವ ಕೂತ್ಕೊಂಡಿದ್ದಾನೆ, ಎಂತಹ ಕಟು ಹೃದಯ, ಪಾಪ ಆಕೆ ಅಬಲೆ, ಸ್ತ್ರೀ ಅಬಲೆ, ಆಕೆಯನ್ನು ನಡೆಯುವಂತೆ ಮಾಡಿ ಇವ ಕೂತ್ಕೊಂಡು ಹೋಗ್ತಾನಲ್ಲ, ಇವನಿಗೇನು ಒಂದು ಕರುಣೆ ಎಂಬುದೇ ಇಲ್ವೇ ಅಂತ ಕಮೆಂಟ್ ಮಾಡಲಿಕ್ಕೆ ಶುರು ಮಾಡಿದರು. ಇದನ್ನು ಕೇಳಿದ ಗಂಡ ಕುದುರೆಯಿಂದ ಕೆಳಗೆ ಇಳಿದ, ಹೆಂಡತಿಯನ್ನು ಕೂತ್ಕೊಳಿಸಿ ತಾನು ಕುದುರೆ ಜೊತೆ ನಡೆಯಲು ಆರಂಭಿಸಿದ. ಆಗಲೂ ಜನ ಬಿಡಲಿಲ್ಲ. ಆಗ ಹೇಳಲಿಕ್ಕೆ ಶುರು ಮಾಡಿದ್ರು, ಅಲ್ರಿ, ಇವನು ಎಂತಹ ಹೆಂಡತಿ ದಾಸ, ಇವನು ಹೆಂಡತಿಗೆ ಹೆದರುವವನು. ನಿಮ್ಗೊತ್ತಲ್ಲ, ಈ ಜಗತ್ತಿನಲ್ಲಿ ಎರಡೇ ವರ್ಗದ ಜನರು, ಒಂದು ಹೆಂಡತಿಗೆ ಹೆದರುವವರು, ಇನ್ನೊಂದು ಹೆಂಡತಿಗೆ ಹೆದರುವುದಿಲ್ಲ ಅಂತ ಸುಳ್ಳು ಹೇಳುವವರು.
ಇವನು ಮಹಾ ಹೆಂಡತಿ ಪುಕ್ಕ, ಅದಕ್ಕೆ ಹೆಂಡತಿಯನ್ನು ಕೂತ್ಕೊಳಿಸಿದ್ದಾನೆ. ಕುದುರೆ ಇರೋದು ಯಾರಿಗೆ? ಗಂಡಸರಿಗಲ್ವಾ ಅಂತ ಕಮೆಂಟ್ ಮಾಡ್ಲಿಕ್ಕೆ ಶುರು ಮಾಡಿ. ಸರಿ, ಇದೂ ಸರಿ ಇಲ್ವೇನೋ ತಿಳ್ಕೊಂಡು ಆ ಗಂಡ ಹೆಂಡತಿ ಇಬ್ಬರೂ ಕುದುರೆಯಿಂದ ಇಳಿದು ಮತ್ತೆ ಪುನಃ ಇಬ್ಬರು ಕುದುರೆ ಮೇಲೆ ಕೂತ್ಕೊಂಡ್ರು. ಇಬ್ಬರೂ ಕೂತ್ಕೊಂಡ್ರು. ಆಗ ಜನ ಬಿಡಲೇ ಇಲ್ಲ. ಅಲ್ರಿ, ಇವರಿಗೇನು ಪ್ರಾಣಿ ದಯನೇ ಇಲ್ವಾ? ಅದಿರೋದು ಒಂದು ಪ್ರಾಣಿ, ಇವರಿಬ್ಬರು ದಡಿಯರು ಕೂತ್ಕೊಂಡು ಹೋಗ್ತಾರಲ್ಲ, ಇವರು ಹೊತ್ಕೊಂಡು ಹೋಗ್ಲಿಕ್ಕೆ ಆ ಪ್ರಾಣಿಗೆ ಎಷ್ಟು ಕಷ್ಟ ಆಗುತ್ತೆ, ಇವರಿಗೆ ಪರಿಜ್ಞಾನನೇ ಇಲ್ಲ, ಕಟು ಹೃದಯಗಳು, ಕಟುರರು ಅಂತ ಕಮೆಂಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅಯ್ಯಪ್ಪ ಇದು ಬೇಡ ಅಂತ ಹೇಳಿಬಿಟ್ಟು ಮತ್ತೆ ಪುನಃ ಸ್ವಲ್ಪ ದೂರ ಹೋಗುತ್ತಲೇ ಗಂಡ ಹೆಂಡತಿ ಇಬ್ಬರೂ ಕೆಳಗಿಳಿದು ಆ ಕುದುರೆ ಜೊತೆ ನಡೀಲಿಕ್ಕೆ ಆರಂಭಿಸಿದ್ರು. ಆಗಲೂ ಜನ ಬಿಡಲಿಲ್ಲ. ಅವ್ರು ಹೇಳಲಿಕ್ಕೆ ಶುರು ಮಾಡಿದ್ರು, ಅಲ್ರಿ ಮಹಾ ದಡ್ಡರು ಇವರು, ಕುದುರೆ ಇರೋದು ಯಾತಕ್ಕೆ? ಸವಾರಿಗಲ್ವಾ? ಇವರು ಅದರಲ್ಲಿ ಕುದುರೆ ನಡ್ಸ್ಕೊಂಡು ಇವ್ರು ನಡೀತಾ ಇದ್ದಾರಲ್ಲ, ಇವ್ರಿಗೇನು ಜ್ಞಾನನೇ ಇಲ್ವಾ, ದಡ್ರು ಅಂತ ಕಮೆಂಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಏನು ಮಾಡ್ಬೇಕು ಹೇಳಿ, ಏನು ಮಾಡ್ಬೇಕು? ಇದು ಒಂದು ಅಸಹಾಯಕ ಪರಿಸ್ಥಿತಿ. ಸಾಮಾನ್ಯವಾಗಿ ಜನ ಕಮೆಂಟ್ ಮಾಡಿದಾಗ ನಾವು ನಿರುತ್ತರರಾಗುತ್ತೇವೆ. ಕೆಲವರಿಗೆ ಯಾರಾದ್ರೂ ಕಂಡ ಕೂಡಲೇ ಏನಾದರೂ ಒಂದು ಕಮೆಂಟ್ ಮಾಡೋ ಅಭ್ಯಾಸ. ಸ್ವಲ್ಪ ನೀವು ದಪ್ಪವಾಗಿ ಕಂಡ್ರೆ, ಏನ್ರಿ ಯಾವ ಅಕ್ಕಿ ತಿಂತಾ ಇದ್ದೀರಿ, ಏನು ದಪ್ಪಾಗಿ ಬಿಟ್ಟಿದ್ದೀರಲ್ಲ, ಊದಿ ಬಿಟ್ಟಿದ್ದೀರಲ್ಲ ಕುಂಬಳಕಾಯಿ ಥರ, ಸ್ವಲ್ಪ ಹಾರ್ಟ್ ಗಿಟ್ಟು ಇರ್ಬೋದು, ಬ್ಲಡ್ ಪ್ರೆಷರ್ ಬರ್ಬೋದು, ಸಕ್ಕರೆ ಕಾಯಿಲೆ ಬರ್ಬೋದು, ಸ್ವಲ್ಪ ನೋಡ್ಕೊಳ್ಳಿ, ಒಂದು ಕಮೆಂಟ್. ಇವ್ರ ಹತ್ರ ಕೇಳಲಿಲ್ಲ, ಒಂದು ಕಮೆಂಟ್. ನೀವು ಸ್ವಲ್ಪ ತೆಳ್ಳಗಾಗಿ ಬಿಟ್ಟರೆ, ಏನು ಹಿಂಗೆ ಇಳಿದು ಬಿಟ್ಟಿದ್ದೀರಲ್ಲ, ಸಾಯುವಂಗೆ ಇಳಿದು ಬಿಟ್ಟಿದ್ದೀರಲ್ಲ, ಕ್ಯಾನ್ಸರ್ ಗಿನ್ಸರ್ ಇದನ್ನು ನೋಡ್ಕೊಳ್ಳಿ, ಕಮೆಂಟ್. ನೀವು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಹೋದರೆ ಯಾವುದಾದ್ರೂ ಸಭೆ ಸಮಾರಂಭಗಳಿಗೆ ಜನರದ್ದು ಕಮೆಂಟ್, ಮಹಾಶೋಕಿ ಮನುಷ್ಯ. ನೀವು ಡ್ರೆಸ್ ಮಾಡದೆ ಹೋದರೆ ಇವರಿಗೊಂದು ಡ್ರೆಸ್ಸಿಂಗ್ ಕಾನ್ಸೆಪ್ಟೇ ಇಲ್ಲ. ಸಭೆ ಸಮಾರಂಭಗಳಿಗೆ ಹೇಗೆ ಬರಬೇಕು ನಾವು, ನಿಮ್ಗೆ ಗೊತ್ತಿಲ್ಲ ಅಲ್ಲ, ಅದು ಕೂಡ ಈ ನಡುವೆ ಮ್ಯಾಚಿಂಗ್. ಎಷ್ಟೋ ಮನೆಗಳಿಗೆ ನೀವು ಹೋದಾಗ curtain colour, sofa colour, floor colour, everything is matching except husband and wife. So dress ಮಾಡಿದ್ರು ಇದೇ ಕಮೆಂಟ್. ನೀವು ಯಾವುದೇ ಪಾರ್ಟಿ ಗಿಟಿಗೆ ಹೋದಾಗ ಯಾರಾದರೂ ಸ್ವಲ್ಪ ಕುಡಿದು ಬಿಟ್ಟರೆ ಇವು ಮಹಾ ಕುಡುಕರಿ, ಕುಡಿಯದೇ ಇದ್ದರೆ ಇವರಿಗೆ ರಸಿಕನೇ ಅಲ್ಲ, ಇವ ಮಾಡರ್ನ್ ಅಲ್ಲ, ಆ ಕಮೆಂಟ್. ಯಾವುದೇ ಸಭೆ ಸಮಾರಂಭಗಳಿಗೆ ಹೋಗಿ ಎಲೆಯಲ್ಲಿ ಬಡಿಸಿದ್ದನ್ನು ಒಂದು ಸಭ್ಯತೆ ಸೌಜನ್ಯತೆಯ ದೃಷ್ಟಿಯಿಂದ ಅದನ್ನು ಸಂಪೂರ್ಣವಾಗಿ ಎಲ್ಲ ತಿಂದು ಎಲೆ ಖಾಲಿ ಮಾಡಿಬಿಟ್ರೆ ಅದಕ್ಕೆ ಕಮೆಂಟ್. ಅಲ್ಲರಿ ಇವನು ಮಹಾ ತಿಂಡಿಪೋತ, ಮಾ ಬಡಿಸೋದೆಲ್ಲ ತಿಂದ್ಬಿಟ್ಟಲ್ಲ, ಬಹುಶಃ ಇವನು ಇಷ್ಟು ಒಳ್ಳೆ ಊಟ ಎಲ್ಲಿ ತಿಂದಿರ್ಲಿಕ್ಕಿಲ್ಲ ಅನ್ನಿಸುತ್ತೆ. ತಿನ್ನದೆ ನೀವು ಹಾಗೆ ಬಿಟ್ಟರೆ ಅದಕ್ಕೂ ಕಮೆಂಟು. ಅಲ್ರಿ ಇವನು ಹೀಗೆ ಸೊಕ್ಕು ಏನು ಇವನಿಗೆ, ಆಹಾರದ ಪೋಲು ಅದು ಸಮಾಜ ಸಾಮಾಜಿಕ ಅಪರಾಧ ಅಲ್ವಾ, ಅದು ಅವನಿಗೆ ಗೊತ್ತೇ ಇಲ್ಲ, ಅದಕ್ಕೂ ಕಮೆಂಟ್. ನೀವು ಯಾರಾದರೂ ಪ್ರೀತಿಯಿಂದ ಮಾತಾಡಿಸಿದರೆ ಎಲ್ಲ ನಾಟಕ ರೀ ಇವ್ರದ್ದು, ಮಾತಾಡಿಸದಿದ್ದರೆ ಇವ್ರಿಗೇನು ಜಂಬ.
ಯಾರೋ ಚೆನ್ನಾಗಿ ಮಾತಾಡಿದರೆ ಇವನು ಬರೀ ಮಾತು, ಬರೀ ಮಾತು, ಮಾತಿನ ಮಲ್ಲ, ಮಾತಾಡಿದರೆ ಬೆಪ್ಪ ಬಾಯಿ ಬಿಡೋಕೆ ಬರಲ್ಲ. ನೀವು ಕಷ್ಟಪಟ್ಟು ದುಡಿದ್ರೆ ಕಳ್ಳ ಹೇಗೆ ದುಡ್ಡು ಮಾಡಿದ್ದಾನೆ. ನೀವು ಏನೋ ದುಡಿಯದಿದ್ದರೆ ನಾಲ್ಕು ಕಾಸು ದುಡಿಲಿಕ್ಕೆ ಬರಲಿಲ್ಲ ಇವನಿಗೆ, ಗೌರ್ಮೆಂಟ್ ಸರ್ವಿಸಲ್ಲಿ ಇದೆ ಅಂತ ಹೇಳ್ತಾ ಇದ್ದಾನೆ, ನಾಲ್ಕು ಕಾಸು ದುಡಿಲಿಕ್ಕೆ ಬರಲಿಲ್ಲ. ನೀವು ದಾನ ಮಾಡಿದರೆ ಇದೆಲ್ಲ ಶೋ, ದಾನ ಮಾಡದೇ ಇದ್ದರೆ ಇವ ಮಹಾ ಕಂಜೂಸು. ಪಾಪ ಯಾರು ಸತ್ತು ಹೋದರೆ ಸಾಯಬಾರ್ದಿತ್ತರಿ, ಎಂಥ ಒಳ್ಳೆ ಮನುಷ್ಯ, ಸಾಯದೆ ಉಳಿದ್ರೆ ಸಾಯಲೇ ಇಲ್ಲ. ತಾತ್ಪರ್ಯ ಇಷ್ಟೇ ಬಂಧುಗಳೇ, ನೀವು ಏನೇ ಮಾಡಿ ಜನಗಳ ನಿಂದನೆ ತಪ್ಪಿದ್ದಲ್ಲ. ಅದಕ್ಕೆ ಕವಿ ಬರೀತಾರೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ ಅಂತ ಅದ್ಭುತವಾದ ಕಲ್ಪನೆ. ಅದಕ್ಕೋಸ್ಕರ ಒಂದು ಕಿವಿ ಮಾತು, ಅದೇನೆಂದರೆ ನಾವು ಯಾರ ಹೊಗಳಿಕೆಯನ್ನು ಯಾರ ತೆಗಳಿಕೆಯನ್ನು ಅದು ಗಂಭೀರವಾಗಿ ತೆಗೆದುಕೊಳ್ಳುವ ಪ್ರಶ್ನೆಯೇ ಇಲ್ಲ, ಅವಶ್ಯಕತೆಯೂ ಇಲ್ಲ. ಜನ ನಮ್ಮನ್ನು ಕಂಡುಕೊಳ್ಳ ಕೆಲವರು ಹೊಗಳ್ತಾರೆ. ಆ ಹೊಗಳಿಕೆ ಅದು ಸ್ವಾಭಾವಿಕ, ಸಹಜ ಸ್ವಾಭಾವಿಕವಾಗಿರ್ಬೋದು, ಪ್ರಾಮಾಣಿಕವಾದ ಹೊಗಳಿಕೆ ಆಗಿರ್ಬೋದು, ಇಲ್ಲವೇ ಉತ್ಪ್ರೇಕ್ಷೆ ಆಗಿರ್ಬೋದು, ಇಲ್ಲದೆ ಯಾವುದೇ ಲಾಭ ಲೋಭಗಳ ಒಂದು ಕೆಟ್ಟ ವಾಸನೆ ಅದರ ಹಿಂದೆ ಇರ್ಬೋದು. ಅಂತೆಯೇ ಜನ ನಮ್ಮನ್ನು ತಗೊಳ್ತಾರೆ. ಎರಡು ಸಂದರ್ಭದಲ್ಲಿ ಕೂಡ ನಾವು ಮಾಡಬೇಕಾದ ಕೆಲಸ ಎಂದರೆ, ಒಂದು, ಯಾರಾದರೂ ಹೊಗಳಿದರೆ ನಾವು ಆ ಹೊಗಳಿಕೆಯ ಹಿಂದೆ ಇರತಕ್ಕಂತಹ ಒಂದು ಸುಳ್ಳನ್ನು ಕೂಡ ನಾವು ತಿಳಿದುಕೊಂಡಿರಬೇಕು. ಎಲ್ಲ ಹೊಗಳಿಕೆಗಳ ಹೊಗಳಿಕೆಗಳ ಹಿಂದೆ ಒಂದಿಷ್ಟು ಸುಳ್ಳು ಕೂಡ ಅಡಗಿಕೊಂಡಿರುತ್ತದೆ. ಹೇಗೆ ದ್ರವ್ಯ ಮೂಲಾನಿ ಪಾಪಾನಿ ಎಂಬ ಮಾತಿನಂತೆ ಎಷ್ಟೇ ಆತ್ಮ ಎಷ್ಟೇ ಕಷ್ಟಪಟ್ಟು ಸಂಪಾದಿಸಿದ ಹಣದ ಹಿಂದೆಯೂ ಕೂಡ ಒಂದಿಷ್ಟು ಕೆಟ್ಟ ಹಣ ಸೇರಿಕೊಂಡಿರುತ್ತದಂತೆ, ಅದೇ ರೀತಿಯಲ್ಲಿ ಎಲ್ಲ ಹೊಗಳಿಕೆಗಳ ಹಿಂದೆ ಒಂದಿಷ್ಟು ಕೆಟ್ಟ ಒಂದಿಷ್ಟು ತಪ್ಪುಗಳು ಕೂಡ ಇರ್ತವೆ. ಅದೇ ರೀತಿಯಲ್ಲಿ ಒಂದಿಷ್ಟು ತೆಗಳಿಕೆಗಳ ಹಿಂದೆ ಒಂದಿಷ್ಟು ಸತ್ಯಾಂಶವೂ ಇರುತ್ತದೆ. ಅದಕ್ಕೋಸ್ಕರ ಜಾಣನ ಜಾಣನಾದವನ ಒಂದು ಕೆಲಸ ಏನೆಂದರೆ ಹೊಗಳಿಕೆಗಳ ಹಿಂದಿನ ಸುಳ್ಳನ್ನು ಹಾಗೂ ತೆಗಳಿಕೆ ಹಿಂದಿನ ಸತ್ಯವನ್ನು ಅರಿತುಕೊಂಡು ಬಾಳುವುದೇ ಜಾಣರ ಕೆಲಸ. ಅದಕ್ಕೋಸ್ಕರ ಬಂಧುಗಳೇ, ನಾವು ಮನುಷ್ಯರನ್ನು ಮೆಚ್ಚಲು ಸಾಧ್ಯವಿಲ್ಲ, ಆ ಕೆಲಸಕ್ಕೆ ಹೋಗಲು ಬಾರದು. ಆದರೆ ನಾವು ಮಾಡಬೇಕಾದ ಎರಡು ಕೆಲಸಗಳೆಂದರೆ, ಒಂದು, ನಾವು ಮಾಡುವ ಪ್ರತಿಯೊಂದು ಕೆಲಸವೂ ದೇವರು ಮೆಚ್ಚುವ ಕೆಲಸವನ್ನು ಮಾಡಬೇಕು, ನಮ್ಮ ಆತ್ಮ ಒಪ್ಪುವ ಕೆಲಸವನ್ನು ಮಾಡಬೇಕು. ಅಷ್ಟು ಮಾಡಿದರೆ ಸಾಕು. ಇಬ್ಬರಿಗೆ ಅದು ಒಪ್ಪಿಗೆ ಆಗಿರಬೇಕು, ಒಂದು ಪರಮಾತ್ಮನಿಗೆ, ಒಂದು ಪರಮಾತ್ಮನ ಅಂಶವಾದ ನಮ್ಮ ಅಂತರಾತ್ಮನಿಗೆ. ಅಷ್ಟು ಮಾಡಿಕೊಂಡರೆ ಸಾಕು ಅಂತ ಹೇಳುತ್ತಾ, ಈ ಕಾರಣಕ್ಕಾಗಿ ನಮ್ಮ ಜೀವನದ ವ್ಯವಹಾರದಲ್ಲಿ ಯಾವುದೇ ಹೊಗಳಿಕೆ ತೆಗಳಿಕೆ ಕೂಡ ಅದನ್ನು ಸಮ ಸ್ವಭಾವವಾಗಿ ಸ್ವೀಕರಿಸಬೇಕು. ಇದನ್ನೇ ಅಕ್ಕ ಮಹಾದೇವಿ ಹೇಳಿದ್ದಲ್ವ, ಸ್ತುತಿ ನಿಂದೆಗಳು ಬಂದೊಡೆ ಸಮಾಧಾನಿಯಾಗಿರಬೇಕು ಅಂತ. ಆ ಕೆಲಸವನ್ನು ಮಾಡೋಣ, ನಾವು ಕ್ಷೇಮದಲ್ಲಿರುತ್ತೇವೆ. ನಮಸ್ಕಾರ.